ಆ ಬಂಧುಗಳೇ ನಮಸ್ಕಾರ. ಏನು ಕಳೆದ ಎರಡು ವಿಡಿಯೋಗಳನ್ನು ಮಾಡಿದ್ವಿ. ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಗೆ ಸಂಬಂಧಪಟ್ಟಂಗೆ ಮಾಯಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಏನು ಮಳೆ ಮಾಪನದ ಹೆಂಗೆ ಕೆಲಸ ಮಾಡ್ತಾ ಇದೆ, ಎಲ್ಲಿದೆ ಅದು ಅನ್ನೋದಕ್ಕೆ ಕಂಡುಹಿಡಿಯೋದಕ್ಕೆ ಸುಮಾರು ಹೊತ್ತಾಯ್ತು. ಈಗ ನಂತರ ತಾವ್ಯಾರು ವಾಟರ್ ಮ್ಯಾನಾ,
ಬಿಲ್ ಕಲೆಕ್ಟರ್ ಕಾರ್ಯದರ್ಶಿ.
ಬಿಲ್ ಕಲೆಕ್ಟ್ರು, ಏನು ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಬಿಲ್ ಕಲೆಕ್ಟ್ರು ಮತ್ತು ಕಾರ್ಯದರ್ಶಿಯವರ ನೆರವಿನಿಂದ ಇದೆಲ್ಲಿದೆ ಅನ್ನೋದನ್ನ ಪತ್ತೆ ಮಾಡಿದ್ವಿ. ಈಗ ನೋಡ್ಬೋದು, ಇದು ಮಳೆ ಮಾಪನದ ಕಾರ್ಯನಿರ್ವಹಿಸ್ತಾ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಈಗ ಸೋಲಾರ್ ಪ್ಯಾನಲ್ ಏನ್ ಹಾಕಿದ್ದಾರೆ ಅದು ಹೋಗಿದೆ, ಅದು ನೋಡ್ಬೋದು ನೀವು, ಒಡೆದೋಗಿದೆ.
ಹೋಗಿದೆ. ಮೇಲ್ಗಡೆನೂ ಇದೆ ಇದೆ.
ಇದೆಲ್ಲ ನೋಡ್ಬೋದು ಮೇಂಟೆನೆನ್ಸ್ ಯಾವ ರೀತಿ ಇದೆ ಅಂತ. ಸುಮಾರು ಇದಕ್ಕೆ ಇಡೀ ರಾಜ್ಯಾದ್ಯಂತ ಇದಕ್ಕೆ ಖರ್ಚು ಮಾಡುವಂಥದ್ದು ಸುಮಾರು ಹದಿನೈದರಿಂದ ಇಪ್ಪತ್ತು ಕೋಟಿಯಷ್ಟು ಖರ್ಚು ಮಾಡಿ ರಾಜ್ಯ ಸರ್ಕಾರ ಈ ರೀತಿಯಾದಂತಹ ಆರು ಸಾವಿರ ಮಳೆ ಮಾಪನ ಕೇಂದ್ರದಲ್ಲಿರುವಂತಹ ಮಿಷಿನ್ಗಳನ್ನ ಅಳವಡಿಸಿರುವಂತದ್ದು. ಆದ್ರೆ ಇದರ ಮೇಂಟೆನೆನ್ಸ್ ನೋಡ್ಬೋದು, ಎಲ್ಲೋ ಕಾಡಲ್ಲಿ ತಂದಿಟ್ಟಿದ್ದಾರೆ ಪಾಪ, ಯಾವುದೋ ಒಂದು ಅನುಕೂಲಕ್ಕೆ ತಂದಿಟ್ಟಿರ್ತಾರೆ. ಆದ್ರೆ ಇದನ್ನ ಮೇಂಟೈನ್ ಮಾಡ್ತೀವಿ ಅಂತಾನು ಹೇಳಿ ಖಾಸಗಿ ಅವ್ರಿಗೆ ಆನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ ಸಹ ಸರ್ಕಾರದಿಂದ ಪಾವತಿ ಆಗ್ತಾ ಇದೆ. ಆದ್ರೆ ಅದು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೋದು ನೀವು. ತೋರಿಸಿದ್ದೆ ಯಾವ ರೀತಿ ಇದೆ, ಇದ್ರ ಎಷ್ಟು ನೀಟಾಗಿ ಇಟ್ಟಿದ್ದಾರೆ, ಹೆಂಗೆ ಸೋಲಾರ್ ಪ್ಯಾನಲ್ ಹೊಡೆದೋಗಿದೆ, ಏನು ಮಾಡ್ತಾ ಇದ್ದಾರೆ. ಆನ್ಯುವಲ್ ಮೇಂಟೆನೆನ್ಸ್ ಕೆಲವು ಕಡೆ ವಾರ್ಷಿಕವಾಗಿ ಕೊಡ್ತಾರೆ, ಕೆಲವು ಕಡೆ ತಿಂಗಳು ತಿಂಗಳು ಕೊಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿನ ವಿಲೇಜ್ ಅಕೌಂಟೆಂಟ್ ಅಲ್ಲ, ವಿಲೇಜ್ ಅಕೌಂಟೆಂಟ್ ದಿಲೀಪ್ ಅನ್ನೋರು ಮುಂಚೆ ಇದ್ರಂತೆ, ಅವ್ರನ್ನ ಕೇಳೋಣ ಎಷ್ಟು ಖರ್ಚು ಮಾಡ್ತಾ ಇದ್ರಿ ಇದಕ್ಕೆ ಅನ್ನೋದನ್ನ. ಅವ್ರು ಫೋನ್ ರಿಸೀವ್ ಮಾಡಿದ್ರೆ ಕೇಳಿ ತಿಳ್ಕೊಳ್ಳೋಣ. ಯಾಕೆಂದ್ರೆ ಇದು ರಾಜ್ಯದ ಜನರ ತೆರಿಗೆ ಹಣ ಮತ್ತು ಇದರಿಂದ ಯಾರಿಗ ಅನುಕೂಲ, ರಾಜ್ಯದ ರೈತರಿಗೆ ಅನುಕೂಲ ಆಗ್ಬೇಕು, ಅನುಕೂಲ ಆಗುತ್ತೆ ಅಂತ ಹೇಳಿ ಮಾಡಿರುವಂತ ವ್ಯವಸ್ಥೆ. ಆದ್ರೆ ಇದನ್ನೇ ಸರಿಯಾಗಿ ಮೇಂಟೈನ್ ಮಾಡ್ದಲ್ಲೇನೆ ಇದ್ರಲ್ಲೂ ಸುಳ್ಳುಗಳನ್ನು ಹೇಳ್ತಾ ಖಾಸಗಿ ಅವ್ರಿಗೆ ಯಾರಿಗೋ ಟೆಂಡರ್ ಕೊಟ್ಟು ಅವ್ರಿಗೆ ಯಾರಿಗೋ ಹಣವನ್ನ ತಿಂಗಳು ತಿಂಗಳು ವರ್ಷ ವರ್ಷ ಹಣ ಬಿಡುಗಡೆ ಮಾಡ್ತಾ ಇದನ್ನ ಖರ್ಚು, ಇದಕ್ಕೆ ಹದಿನೈದು ಕೋಟಿ ಖರ್ಚು ಮಾಡಿದ್ದಾರೆ ಇದನ್ನ ಅಳವಡಿಸೋದಕ್ಕೆ ಸುಮಾರು ಆರ್ ಸಾವಿರ. ಅದ್ರ ಜೊತೆಗೆ ಆನ್ಯುವಲ್ ಮೇಂಟೆನೆನ್ಸ್ ಅದೋಯ್ತು ಇದೋಯ್ತು ಅನ್ನೋದಕ್ಕೆ ಅದಕ್ಕೆ ಸಾವಿರಾರು ಕೋಟಿ. ಒಂದು ಸಲಿ ಒಂದು ವಸ್ತುವನ್ನ ಹಾಕಿದ್ರೆ.
ಹೌದಾ?
ಹಾ ಹಲೋ, ಹಾ ದಿಲೀಪ್ ಅವರೇ ನಮಸ್ಕಾರ.
ಹೇಳಿ ಸರ್.
ನಾನು ಜೀವನ್ ಅಂತ ಮಾತಾಡ್ತಾ ಇರೋದು, K R S party joint secretary.
ಹೇಳಿ ಸರ್.
ನಾನು ಮಾಯಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ದೀನಿ.
ಸರ್, ಮಾಹಿತಿ ಅಂದ್ರೆ ಈಗ ನಾನಿಲ್ಲ ಸರ್, ಅಲ್ಲಿ ಟ್ರಾನ್ಸ್ಫರ್ ಆಗಿದೆ.
ಅದೇ ಅದೇ ಗೊತ್ತಾಯ್ತು, ನಮ್ಗೆ ಹಳೆ ವಿಚಾರನೇ ಬೇಕಾಗಿರೋದು, ಹಳೆ ಮಾಹಿತಿ ಬೇಕಿತ್ತು.
ಹೇಳಿ ಸರ್.
ಈಗ ಮಳೆ ಮಾಪನ ಕೇಂದ್ರದ ಒಂದು ಮಿಷಿನ್ ಹಾಕಿದ್ದೀರಲ್ಲ ನೀವು,
ನಾವು ಹಾಕಿಲ್ಲ ಸರ್, ಅದು ನಮ್ಮ ಇದಕ್ಕೆ ಬರೋದು ನಮ್ಮ ವ್ಯಾಪ್ತಿಲೇ ಇಲ್ಲ. ಮಾಹಿತಿ ಟಿ ಬಿ ಕ್ರಾಸ್ ಅಲ್ಲಿ ಇರೋದು, ಬಿ ಎನೇ ಬೇರೆ ಇದ್ದಾರೆ.
ಇಲ್ಲಿ ಮಾಯಸಂದ್ರದ್ದು ನಿಮ್ದು ಬರಲ್ವಾ?
ಇಲ್ಲ ಇಲ್ಲ, ಅದು ಟಿ ಬಿ ಕ್ರಾಸ್ ಅಲ್ಲಿ ಏನೋ ಇದೆ, ಹೇಮಾವತಿ ಹತ್ರ ಅಲ್ಲಿ ವಿ ಅದನ್ನ ಕೊಡ್ತಾರೆ ಅವ್ರನ್ನ. ನಾವ್ ಯಾವಾಗ ಅಲ್ಲಿ ಹೋಗಿಲ್ಲ.
ಮತ್ತೆ ಇಲ್ಲಿ ಈಗ ನಿಮ್ಮ ಇವ್ರು ಹೇಳೋ ಸೆಕ್ರೆಟರಿ ಮತ್ತೆ ಬಿಲ್ ಕಲೆಕ್ಟರ್ ಹೇಳಿದ್ರು ದೊಡ್ಡ ಶೆಟ್ಕೆರೆಯಲ್ಲಿ ಒಂದು ಹಾಕಿದಿರಲ್ಲ, ಅದೇನದು?
ಯಾರು ನಾವ್ ಹಾಕಿಲ್ಲಪ್ಪ, ನಮ್ ಡಿಪಾರ್ಟ್ಮೆಂಟ್ ಅವ್ರು ಯಾವ್ದು ಹಾಕಿಲ್ಲ ಅಲ್ಲಿ.
ನೀವು ಅಂದ್ರೆ ಯಾವ ಡಿಪಾರ್ಟ್ಮೆಂಟ್ ಅವರು?
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು.
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಹಾಕಿಲ್ವಾ? ಇದು ನಿಮ್ದಲ್ವಾ ಹಂಗಾದ್ರೆ?
ಇಲ್ಲ ಇಲ್ಲ, ಎಲ್ಲಿ ಹಾಕಿದ್ದಾರೆ?
ಪಕ್
ಎಲ್ಲಿದೆ?
ಎಲ್ಲಿದೆ ಇವ್ರೆ ಮೈಣ ಅಡ್ರೆಸ್ ಹೇಳಿ.
ಇದು ಸಾ ಇದು ತೇರ್ ಬೀದಿ ಐತಲ್ ಸಾ, ದೊಡ್ಡಶೆಟ್ಕೆರೆ ದೇವಸ್ಥಾನ
ಎಲ್ಲನೂ ಯಾರ ಹಾಕಿದ್ರು? ಯಾವಾಗ ಹಾಕೋಣ ಅಲ್ಲಿ ಮಳೆ ಮಾಪನ ಕೇಂದ್ರನ?
ಸಾ. ಇಲ್ಲಿ ತಂದು ಇಲ್ಲಿ ಇನ್ಸ್ಟಾಲ್ ಮಾಡಿದಾರೆ ಸಾ. ನಾ ಯಾವಾಗ ಅಂತ ನನಗೂ ಗೊತ್ತಿಲ್ಲ ಸಾ.
ಯಾವಾಗ?
ಇದು ಇನ್ಸ್ಟಾಲ್
ಮತ್ ನಾವ್ ಯಾವಾಗ್ಲೂ ಅಲ್ಲಿ ನಾವು ಚೆಕ್ ಮಾಡಿಲ್ಲ, ರಿಪೋರ್ಟ್ ಕೊಟ್ಟಿಲ್ಲ, ನಮ್ಗೆ ಇರೋದೇ ಗೊತ್ತಿಲ್ಲ ಅಲ್ಲಿ.
ಹಾಂ
ಮತ್ತೆ ನಮ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಿರೋದು ಅದು.
ಇಲ್ಲ ಸರ್, ನನಗೆ ನಮ್ಮೂರವ್ರು ತೋರಿಸಿದ್ರು, ಅದಕ್ಕೆ ತೋರಿಸ್ದೆ.
ಯಾವತ್ತನ ಯಾವಾಗ ಐತೆ? ನಾನು ಈಗ ಹೊಸ ಸುದ್ದಿ ಕೇಳ್ತಿರೋದು ಮಳೆ ಮಾಪನ ಕೇಂದ್ರ ಐತೆ ಅಲ್ಲಿ ಅಂತ.
ಈ ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ರ ಅದೇ ತೇರ್ಮಾಳ ಐತಲ್ ಸಾ. ಲೋವರ್ ವಾಟರ್ ಟ್ಯಾಂಕ್ ಪಕ್ಕದಲ್ಲಿ.
ಪುನಃ ಯಾವತ್ತಿಂದ ಅಲ್ಲಿ ಐತೆ ಮಳೆ ಮಾಪನ ಕೇಂದ್ರ ನಾ ಕೇಳ್ತಿರೋದು, ನಿಮ್ಗೆ ಗೊತ್ತಿಲ್ವಾ? ಅದೇ ಊರ್ ತಾನೇ ನಿಮ್ದು, ಪಂಚಾಯತಿಲಿ ಕೆಲಸ ಮಾಡ್ತಿರ್ತಾನೆ, ನಿಮ್ಗೆ ಗೊತ್ತಿಲ್ವಾ ಮಳೆ ಮಾಪನ ಕೇಂದ್ರ ಐತೆ ಇಲ್ವಾ ಅಂತಲ್ಲಿ?
ಹೌದೌದು ಸರ್, ನನಗೆ ಹೋದ ವರ್ಷ ತೋರಿಸಿದ್ರು ಸರ್ ಇವರು, ನಮ್ಮೂರವ್ರು ಯಾರೋ ಇವರು ಪಬ್ಲಿಕ್ಸೇ ತೋರಿಸಿದ್ರು ಸರ್.
ಯಾರು? ಹಾ,
ಅದಕ್ಕಿಲ್ಲ ಐತೆ ಅಂತ ತೋರಿಸ್ದೆ ನಾನು.
ಗೊತ್ತಿಲ್ಲ ಸರ್ ನಮ್ಗೆ. ಯಾವಾಗೂ ನಾವ್ ಯಾವ ಅಲ್ಲಿ ಹಾಕಿಲ್ಲ, ನಾವ್ ಯಾವಾಗ್ಲೂ ಅಲ್ಲಿಂದ ರಿಪೋರ್ಟ್ ಕೊಟ್ಟಿಲ್ಲ. ಇವ್ ಸುಮ್ನೆ ಕೇಳ್ಬಿಟ್ಟು ನೀವು ಹಾಕಿದಿರಲ್ಲ ಅಂದ್ರೆ ನಾವೆಲ್ಲ ಹಾಕಿದ್ವಿ, ನಾವೆಲ್ಲ ಹಾಕಕ್ ಹೋಗಿದೀವಿ ಅಲ್ಲಿ. ನಾನ್ ಬಂದಾಗಿದ್ರು ನಾವ್ ಯಾವಾಗ್ಲೂ ರಿಪೋರ್ಟ್ ಕೊಟ್ಟಿಲ್ಲ.
ಇಲ್ಲಾಂದ್ರೆ ಹೇಮಾವತಿ ಹತ್ರ ತರ ಹೇಮಾವತಿ ಹತ್ರ ತರ ಅದೇ
ಏನ್ ಸಮಸ್ಯೆ ಏನಾಗಿದೆ ಈಗ ಅಲ್ಲಿ?
ಆ ಸಮಸ್ಯೆ ಏನಲ್ಲ ಇದು.
ನೋಡ.
ಏನ್ ಸಮಸ್ಯೆ ಅಂದ್ರೆ, ಇವಾಗ ಮಳೆ ಮಾಪನ ಕೇಂದ್ರ ಅಂತ ಹೇಳಿ ರಾಜ್ಯ ಸರ್ಕಾರದಿಂದ ಸುಮಾರು ಆರ್ ಸಾವಿರ ರಾಜ್ಯಾದ್ಯಂತ ಆರ್ ಸಾವಿರ ಹಾಕಿರುವಂತದ್ದು.
ಓಕೆ.
ಅದನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಇಷ್ಟು ಅಂತ ಖರ್ಚು ಮಾಡಿದ್ದಾರೆ. ಅದಾದ್ಮೇಲೆ ಇದನ್ನ ಆನ್ಯುವಲ್ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಚಾರ್ಜಸ್ ಅಂತಾನು ಹಣ ಬಿಡುಗಡೆ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಹಾಗಾಗಿ ಇವಾಗ ನಾವು ಚೆಕ್ ಮಾಡಿದ ಪ್ರಕಾರ, ನನಗ್ ಬಂದಿದ್ದ ಮಾಹಿತಿ ಪ್ರಕಾರ ತುರುವೇಕೆರೆ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ಹಾಕಿದ್ದಾರೆ ಅಂತ ಬಂತು.
ಓಕೆ. ಹಾ,
ಒಂದ್ ಮಾಹಿತಿ ಬಂದಿತ್ತು ತುರು ಮಾಯಸಂದ್ರದಲ್ಲಿ ರೈತ ಸಂಪರ್ಕಕ್ಕೆ.
ಯಾರು ಮೇಂಟೆನೆನ್ಸ್ ಮಾಡ್ತಿದಾರಂತೆ ಸರ್? ಅದು ಮೇಂಟೆನೆನ್ಸ್ ಯಾರು ಮಾಡ್ತಾ ಇದ್ದಾರೆ ಸರ್?
ಅದನ್ನೇ ಅದನ್ನೇ ಹೇಳ್ತೀನಿ ಹೇಳ್ತೀನಿ ಕೇಳಿ ದಿಲೀಪ್.
ಯಾರು ಡಿಪಾರ್ಟ್ಮೆಂಟ್
ಮೊದಲನೇದು ಇದು ಬಂದಿರುವಂತದ್ದು ಕಂದಾಯ ಇಲಾಖೆ ಅಂಡರಲ್ಲೇ ಮಾಡ್ತಾ ಇರುವಂತದ್ದು.
ಹೇಳಿ ಸರ್.
ಇದು Revenue department ಇದನ್ನ ಮೇಂಟೈನ್ ಮಾಡಬೇಕಾಗಿರುವಂತದ್ದು.
Okay sir.
ಅವ್ರೇನ್ ಮಾಡಿದ್ದಾರೆ, ಔಟ್ಸೋರ್ಸ್ ಕೊಟ್ಟು ಮೇಂಟೈನ್ ಮಾಡಿಸ್ತಾ ಇರ್ತಾರೆ. ಆಮೇಲೆ ನಮಗಿರೋ ಮಾಹಿತಿಯಲ್ಲಿ ಏನ್ ಹೇಳ್ತಾ ಇದ್ದಾರೆ, ಮಾಯಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಇದನ್ನ ಅಳವಡಿಸಿದೀವಿ ಅಂತ ಬಂತು.
ಹ್ಮ್ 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 ಓಕೆ
ಅದು ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಯಾರೋ ಗಿರೀಶ್ ಅನ್ನೋರು ಹೇಳಿದ್ರು, ಇದು ನಮ್ಮಲ್ಲಿ ಇಲ್ಲ ಸರ್, ಇಲ್ಲಿ ಹಾಕಿಲ್ಲ, ಗ್ರಾಮ ಪಂಚಾಯತಿಲಿ ಕೇಳಿ ಅಂದ್ರು. ಗ್ರಾಮ ಪಂಚಾಯತಿ ಕಚೇರಿಗೆ ಹೋದಾಗ ಅಲ್ಲೂ ಇಲ್ಲ ಅಂತ ಹೇಳಿ, ಈಗ ಏನ್ ಬಿಲ್ ಕಲೆಕ್ಟರ್ ಇದ್ದಾರೆ ಅವ್ರು ಕರ್ಕೊಂಬಂದು ಇಲ್ಲ ಇಲ್ಲಿ ಇದೆ ಬನ್ನಿ ಅಂತ ಹೇಳಿ ತೋರ್ಸಿದ್ರು. ನಾನು ಅದ್ರ ಮುಂದೆನೆ ನಿಂತಿದ್ದೀನಿ ಈಗ.
ಓಕೆ ಹ್ಮ್
ಈಗ ಎಲ್ಲಿದೆ ಆ ಪ್ಯಾನಲ್ ಹಾಕಿದಿರಲ್ಲ, ಸೋಲಾರ್ ಪ್ಯಾನಲ್ ಇದೆ, ಅದು ವಿಂಡ್ ಬಂದಾಗ ತಿರುಗುತ್ತೆ ಮಿಷಿನ್, ಅದಕ್ಕೆ ಏನ್ ಬೇಕು, ಮಳೆ ಕಂಡುಹಿಡಿಯೋದಕ್ಕೆ ಎಷ್ಟು ಸೆಂಟಿಮೀಟರ್ ಮಳೆ ಹುಯ್ತಾ ಇದೆ ಅನ್ನೋದನ್ನ ನೋಡುವಂತ ದಾಖಲೆ ಏನ್ ಮಾಡುತ್ತಾ ಅದಕ್ಕೆ ನಾನು ಅದ್ರ ಮುಂದೆ ನಿಂತಿದ್ದೀನಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇರಿ ಸರ್, ಒಂದ್ ಸೆಕೆಂಡ್, ಒಂದೇ ಒಂದ್ ಸೆಕೆಂಡ್ ರಿಟರ್ನ್ ಮಾಡ್ತೀನಿ.
ಹಾ,
ಸಾಹೇಬ್ರು ಫೋನ್ ಮಾಡಿದ್ರು, ಒಂದ್ ಸೆಕೆಂಡ್ ಇರಿ, ರಿಟರ್ನ್ ಮಾಡ್ತೀನಿ ಸರ್.
ಮಾಡಿ ಮಾಡಿ ಮಾಡಿ.
ಆ ಬಂಧುಗಳೇ, ಇದು ನಮ್ಮ ವ್ಯವಸ್ಥೆ. ನಾನು ಯಾಕೆ ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೆ, ಇಲ್ಲ ಇದನ್ನ ಒಂದ್ ರೀತಿಯಾಗಿ ಕಂಡುಹಿಡಿಬೇಕು, ತೋರಿಸ್ಬೇಕು ಅಂತ ಹೇಳಿದ್ರೆ, ಇದನ್ನ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂಡರ್ ಅಲ್ಲಿ ಬರುತ್ತೆ. ಆರ್ ಐಗಳು ಏನಿದ್ದಾರೆ ಇಲ್ಲ ವಿಲೇಜ್ ಅಕೌಂಟೆಂಟ್ಗಳು ಇದನ್ನ ನಿರ್ವಹಣೆ ಮಾಡಬೇಕು. ಮತ್ತೆ ಇದು ಹೆಂಗಿದೆ ಅನ್ನೋದನ್ನ ಪರಿಶೀಲಿಸಿ ಏನ್ ಆನ್ಯುವಲ್ ಮೇಂಟೆನೆನ್ಸ್ ಚಾರ್ಜಸ್ ಅಂತ ನಾವು ಹೇಳ್ತೀವಿ, ಅವ್ರ ಕಡೆಯಿಂದ ಇದು ಬಿಡುಗಡೆ ಆಗ್ಬೇಕಾಗಿರುವಂತದ್ದು. ಆದ್ರೆ ಇಲ್ಲಿ ಹಾಸ್ಯಾಸ್ಪದವಾಗಿ ಕಾಣ್ತಾ ಇರೋದೇನು ಅಂದ್ರೆ ದಿಲೀಪ್ ಕುಮಾರ್ ಅನ್ನುವಂತ ವಿಲೇಜ್ ಅಕೌಂಟೆಂಟ್. ಅಣ್ಣ, ಸುಮಾರು ಎಷ್ಟು ವರ್ಷ ಇಲ್ಲಿದ್ರು ಅವರು? ಮಯಣ,
ಹಾಂ, ಮಾಯಣ್ಣವ್ರೆ.
ಎಷ್ಟು ವರ್ಷ ಇದ್ರು ಅವರು? ಅಂದಾಜಾಗಿ ಹೇಳಿ, ಸುಮ್ನೆ ಇದಾಗ್ ಬೇಡ, ನಿಮ್ಗೆ ಗೊತ್ತಿರೋ ತರದ್ ಹೇಳಿ.
ಯಾರು? ದಿಲೀಪನ?
ದಿಲೀಪ್ ಸರ್.
ಒಂದು ಐದು ವರ್ಷ ಇರ್ಬೋದು.
ಐದು ವರ್ಷ.
ಸುಮಾರು ಐದು ವರ್ಷಗಳ ಕಾಲ ಮಾಯಸಂದ್ರ ಗ್ರಾಮ ಪಂಚಾಯಿತಿಯಲ್ಲೇ ಕಾರ್ಯನಿರ್ವಹಿಸಿದಂತಹ ವಿ ಎ ದಿಲೀಪ್ ರವ್ರಿಗೆ ಇದಿರುವಂತ ಮಾಹಿತಿನೇ ಇಲ್ಲ. ಅಂದ್ರೆ ಯಾರೋ ಒಬ್ರು ಟೆಂಡರ್ ಕೊಟ್ಟಿರ್ತಾರೆ, ಅವನ್ನೆಲ್ಲೋ ರಾತ್ರಿ ರಾತ್ರಿ ಬಂದು ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ಯಾರೋ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ನಮಗ್ ಗೊತ್ತೇ ಇಲ್ಲ, ಇದಿದೆ ಅನ್ನೋದೇ ಗೊತ್ತಿಲ್ಲ. ಅಂದ್ರೆ ಐದು ವರ್ಷದಿಂದ ಯಾರನ್ನ ನಾವು ಕೇಳಬೇಕು, ಇದಕ್ಕೆ ಯಾರು ಹೊಣೆಗಾರರು? ನಾವು ಇದನ್ನ ಯಾಕೆ ಮಾತಾಡ್ತಾ ಇದೀವಿ, ಈ ವಿಚಾರಗಳನ್ನೆಲ್ಲ ಯಾಕೆ ಪ್ರಸ್ತಾಪ ಮಾಡ್ತಾ ಇದೀವಿ ಅಂದ್ರೆ ಇದರಿಂದ ರೈತರಿಗಾಗ್ತಾ ಇರುವಂತ ಅನಾನುಕೂಲಗಳೇನು ಈ ಹೆಸರಿನಲ್ಲಿ. ಈಗ ನಾನು ಅವಾಗ್ಲೇ ಹೇಳ್ದೆ, ಬೆಳೆ ವಿಮೆ ಮಾಡಿಸ್ಕೋತಾರೆ ಜನ, ರೈತರು. ಬೆಳೆ ಹಾಳಾಯ್ತು ಅಂದಾಗ, ಇಲ್ಲ ನನ್ಗೆ ವಿಮೆ ಮಾಡಿಸಿದ್ದೀನಿ, ನನ್ಗೆ ಒಳ್ಳೆ ಹಣ ಅಟ್ಲೀಸ್ಟ್ ಅದು ಬೆಳೆ ಬೆಳೆದಾಗ ಒಂದ್ ಸಾವಿರ ರೂಪಾಯಿ ಬರುತ್ತೆ ಅಂದ್ರೆ ವಿಮೆಗೆ, ಬೆಳೆ ಹಾಳಾದಾಗ ಬೆಳೆ ನಾಶ ಆದಾಗ ಕೊನೆ ಪಕ್ಷ ಐನೂರು ಆರ್ನೂರು ರೂಪಾಯಿನಾದ್ರೂ ಬರುತ್ತೆ ಅನ್ನುವಂತ ಭರವಸೆ ಮತ್ತೆ ಆಸೆಯಲ್ಲಿ ಇರ್ತಾನೆ ರೈತ. ಆದ್ರೆ ಈ ರೀತಿಯಾಗಿ ಇದನ್ನೆಲ್ಲ ಮಾಡಿದ್ರು ಇಲ್ಲಿ ಯಾವ್ದು ಸರಿ, ಇದು ನನ್ನ ಪ್ರಕಾರ ಇದು ಸರಿಯಾಗಿ ಕೆಲಸನೇ ಮಾಡ್ತಾ ಇಲ್ಲ ಅಂತ ಕಾಣುತ್ತೆ. ಇದನ್ ಬಿಟ್ರೆ ಸುಮಾರು ಇನ್ನೊಂದು ಹತ್ತು ಕಿಲೋಮೀಟರ್ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಒಂದು ಹಾಕಿರ್ತಾರೆ, ಅದು ನನ್ನ ಪ್ರಕಾರ ಅದು ಇದೇ ರೀತಿಯಾಗೇ ಇರುತ್ತೆ. ಈ ಎರಡೂ ಕೆಲಸ ಮಾಡ್ಲಿಲ್ಲ ಅಂದ್ರೆ ಮೂರನೇದೆಲ್ಲೋ ಕೆಲಸ ಮಾಡ್ತಾ ಇದ್ರೆ ಅಲ್ಲಿರೋ ಮಳೆ ಗುಣಮಟ್ಟವನ್ನ ತಿಳ್ಕೊಂಡು ರೈತರಿಗೆ ವಿಮೆ ಹಣವನ್ನ ಬಿಡುಗಡೆ ಮಾಡುವಂತ ಕೆಲಸಗಳು ನಡೀತಾ ಇರುವಂತದ್ದು. ಅವರೇ ಮಾಡ್ತಾ ಇದ್ದಾರೆ, ನೋಡೋಣ.
ತೋರಿಸಿರಿ ಸೇಮ್ ಹೇಳಿ ಸರ್.
ಹಾ ದಿಲೀಪ್ ಹೇಳಿ, ಈಗ ಅದೇನೆ ಇದು ಏನು ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹಾ
ಆ
ಸರ್, ಒಟ್ಟು ಏನಾಗಿದೆ ಸರ್, ನಮ್ಮ ಹೋಬಳಿಯಿಂದ ಮಳೆ ರಿಪೋರ್ಟ್ ಕೊಡ್ತಿದ್ದು ಟಿ ಬಿ ಕ್ರಾಸ್ ಇಂದ ಸರ್. ನಾವ್ ಯಾವಾಗ್ಲೂ ಅಲ್ಲಿಂದ ರಿಪೋರ್ಟ್ ಅಲ್ಲಿ ನಾವು ಮೇಂಟೈನ್ ಮಾಡೋ ಮುಂಚೆಯಿಂದನೂ, ನಾನೀಗ ಆರೇಳು ವರ್ಷ ಇದ್ದೆ, ಒಂದ್ಸಲ ಅಲ್ಲಿಂದ ಅಲ್ಲಿದೆ ಅಲ್ಲಿ ರಿಪೋರ್ಟ್ ಕೊಡ್ಬೇಕು ಅನ್ನೋ ನಮ್ಗೆ ಯಾವ್ದು ಇದೇ ಇಲ್ಲ ಸರ್ ಅಲ್ಲಿ.
ಹ್ಮ್ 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 ಹ್ಮ್
ಹ್ಮ್ ಹಂಗಾಗಿ ಅದ್ ನನಗೆ ಮಾಹಿತಿ ಇದೆ ಇಲ್ಲಿ. ಇವ್ರು ಇವ್ರು ಇವತ್ತೇ ಹೇಳ್ತಿರೋದು, ಇವ್ರು ಇಷ್ಟು ವರ್ಷಕ್ಕೆ ಇವ್ರು ಮಾಯನ್ ಪಂಚಾಯತ್ ಅವ್ರು ಇವತ್ತೇ ಹೇಳ್ತಿರೋದು ಅಲ್ಲಿ ಇನ್ಸ್ಟಾಲೇಷನ್ ಮಾಡಿದಾರೆ ಅಂತ.
ಹಾ
ಯಾರು ಇನ್ಸ್ಟಾಲೇಷನ್ ಮಾಡಿದವರು ಏನು ಅಂತಾನೆ ಮಾಹಿತಿ ಇಲ್ಲ ಸರ್.
ಸರಿ, ಈಗ ನನ್ಗೆ ಇನ್ನೊಂದು ಮಾಹಿತಿ ಆಯ್ತು.
ಒಂದ್ಸಲ ಅಲ್ಲಿ ಹೇಮಾವತಿ ಅವರು ಹೇಳಿ ಸರ್, ಹೇಳಿ ಸರ್.
ಈಗ ನೀವು ಮಳೆದನ್ನ ಟಿ ಬಿ ಕ್ರಾಸ್ ಅಲ್ಲಿಂದ ಕೊಡ್ತಿದ್ದೇನೆ ಅಂತೀರ.
ಹೌದು ಹೌದು ಹೌದು, ಅಲ್ಲಿ ಹೇಗೆ ಕೊಡ್ತಾ ಇದಾರೆ.
ಈಗ ಇಲ್ಲಿಂದ ಈಗ ಒಂದ್ ನಿಮಿಷ, ದೊಡ್ಡ ಶೆಟ್ಟಿಕೆರೆಯಿಂದ ಟಿ ಬಿ ಕ್ರಾಸ್ಗೆ ಎಷ್ಟು ಕಿಲೋಮೀಟ್ರು?
ಇರ್ಬೋದು ಸರ್, ಅಪ್ರಾಕ್ಸಿಮೇಟ್ ಒಂದು ಐದು ಕಿಲೋಮೀಟರ್ ಆಗ್ಬೋದು ಸರ್. ಐದು ಆಗಲ್ಲ, ಒಂದು ಫೋರ್ ಫೋರ್ ಕಿಲೋಮೀಟರ್ಸ್ ಆಗ್ಬೋದು.
ಐದೇ ಕಿಲೋ. ಸರಿ, ಅದು ಬಿಟ್ರೆ ಈಗ ಇನ್ನೆಲ್ಲಿದೆ ನಿಮ್ಮ ಮಳೆ ಮಾಪನ ನಿಮ್ಮ ವ್ಯಾಪ್ತಿಗೆ ಒಳಪಡುವಂಥದ್ದು?
ಇಲ್ಲ.
ಇಲ್ಲ ಸರ್, ಇನ್ನೆಲ್ಲೂ ಇಲ್ಲ ಅಲ್ಲಿ.
ಇನ್ನೆಲ್ಲೂ ಇಲ್ಲ. ಎಷ್ಟೆಷ್ಟು ಗ್ರಾಮ ಎಷ್ಟು ಗ್ರಾಮಗಳು ಬರ್ತವೆ?
ಇಲ್ಲ ಸರ್. ಏನು?
ಆ, ಈಗ ನಿಮ್ಮ ಇದಕ್ಕೆ ನೀವ್ ಹೇಳ್ತಾ ಇರುವಂತದ್ದು ಅದು ಮಾಯಸಂದ್ರ ಗ್ರಾಮ ಪಂಚಾಯತಿಗೂ ಬರಲ್ಲ ಅಲ್ವಾ ಅದಂಗಾದ್ರೆ?
ಇಲ್ಲ ಸರ್, ಪಂಚಾಯತಿನೇ ಬೇರೆ ಸರ್ ಅದು.
ಅದು ಬೇರೆ ಪಂಚಾಯತಿ ಆದ್ರೂ ದೊಡ್ಡಶೆಟ್ಕೆರೆಗೂ ಇಷ್ಟೇ ಮಳೆ ಆಗಿರ್ಬೋದು ಅನ್ನೋ ಅಂದಾಜನ್ನ ಅಲ್ಲಿಂದಾನೇ ಮಾಡಿಸ್ತೀರಾ?
ಹ್ಮ್ ಹ್ಮ್ ಅದು ಹೋಬ್ಳಿ ವೈಸ್ ಗೊತ್ತಿಲ್ಲ ಸರ್ ಹೆಂಗ್ ಮಾಡ್ತಾರೆ ಅಂತ, ಒಟ್ಟು ಹೋಬ್ಳಿ ಲೆವೆಲ್ ಇಂದ ಕೊಡ್ತಾ ಇದಾರೆ ಸರ್ ಅದು ಅಲ್ಲಿಂದ.
ಹಾ, ಈಗ ಆ ಹೋಬ್ಳಿನೇ ಬೇರೆ ಆಗ್ಬಿಡಲ್ವಾ? ಅದು ಮಾಯಸಂದ್ರ ಹೋಬ್ಳಿಗೆ ಬರುತ್ತಾ?
ಹ್ಮ್ ಒಂದೇ ಹೋಬ್ಳಿ ಸರ್ ಅದು.
ಸರಿ, ಎಷ್ಟು ಗ್ರಾಮಗಳು ಬರ್ತವೆ?
ನಮ್ಮ ಪಂಚಾಯತಿ ಏಳು ವಿಲೇಜ್ ಬರುತ್ತೆ ಸರ್ ಮೈಸಂದ್ರದಲ್ಲಿ. ಸೊರನಹಳ್ಳಿ ಗೊತ್ತಿಲ್ಲ ಸರ್, ಅಲ್ಲಿಗೆ ಬೇರೆ ವಿಲೇಜ್ ಬೇರೆ ಇದೆ, ಪಂಚಾಯತಿನೇ ಬೇರೆ ಅದು.
ಸರಿ ಆಯ್ತು. ಇವಾಗ ಒಂದ್ ಕೆಲಸ ಮಾಡಿ, ನಿಮ್ದು ಕೊನೆ ಬಾರ್ಡ್ರು ಯಾವ್ದು?
ಹ್ಮ್ ದೊಡ್ಡಶೆಟ್ಟಿಕೆರೆ ಅಲ್ಲಿ ಡಿ ಎನ್ ಪುರ ಕಾವಲು.
ನಿಮ್ಮ ಹಳ್ಳಿ ಕೊನೆ ಬಾರ್ಡ್ರು ಯಾವ್ದು? ಅದು ಅಲ್ಲಿಂದ ಟಿ ಬಿಗೆ ಎಷ್ಟು ಕಿಲೋಮೀಟ್ರು?
ಇಲ್ಲಿಂದ ಅಲ್ಲಿಂದ four to five kilometres approximate approximate four to five.
ಡಿ ಎನ್ ಪುರ ಕಾವಲಿಂದ Four to five ಆಗುತ್ತೆ. ಇಲ್ಲಿರೋ ಸರೌಂಡಿಂಗ್ ಎಲ್ಲ ಏಳು ಗ್ರಾಮನೂ ಸೇರಿದ್ರು ಮಿನಿಮಮ್ ಅಷ್ಟೇ ಬರುತ್ತಾ? ಐದರಿಂದ ಆರು ಕಿಲೋಮೀಟ್ರು.
ಹಾ ಹಾ ಅಷ್ಟೇ ಅಷ್ಟೇ ಸರ್, ಅಷ್ಟೇ ಅಷ್ಟು ಒಳಗಡೆನೆ ಬರುತ್ತೆ ಇನ್ನ.
ಈಗ ಈಗ ಅದು ಕೆಲಸ ಮಾಡ್ತಾ ಇದೆಯಾ? ಅದು
ಮಾಡ್ತಾ ಇದೆ ಸರ್, ನಡೀತಾ ಇದೆ.
ನಡೀತಾ ಇದೆಯಾ ಅದು?
ಹ್ಮ್ ನಡೀತಾ ಇದೆ.
ಸರಿ ಸರಿ ಆಯ್ತು, ನೋಡೋಣ, ಅದನ್ನ ಚೆಕ್ ಮಾಡ್ತೀವಿ.
ಹ್ಮ್
ಹಂಗಾದ್ರೆ ಇದು ವರ್ಕು ಆಗ್ತಾ ಇಲ್ಲ, ಸುಮ್ಮನೆ ನಾಮಕಾವಸ್ಥೆಗೆ ಹಾಕಿದ್ದಾರೆ ಅಂತ ನೀವು ಅಂತ ಇರೋದು ಇಲ್ಲಿರೋದು.
ನಮ್ಗೆ ಮಾಹಿತಿನೇ ಇಲ್ಲ ಸರ್ ಅಲ್ಲಿ. ನಾವ್ ಯಾವ್ದು ಮೇಂಟೆನೆನ್ಸ್ ಮಾಡಿಲ್ಲ, ಅದು ಹೋಗಿ ನಾವು ರಿಪೋರ್ಟ್ ಕೊಟ್ಟಿಲ್ಲ ಸರ್, ಚೆಕ್ ಮಾಡಿ ಇವತ್ತವರೆಗೂ ಅದು ಮುಂಚೆಯಿಂದನೂ ನಾವ್ ಇದೇ ಮಾಡಿಲ್ಲ ಅದು.
ಈಗ ನಿಮ್ಗೆ ಇದು ಬಂದಿದೆ ಅನ್ನೋದೇ ಗೊತ್ತಿಲ್ವಾ?
ಹ್ಮ್ ಅದೇ ಸರ್, ಅದೇ. ಇಲ್ಲ ಇಲ್ಲ ಸರ್.
ಹಾ ಸರಿ
ಈಗ ಎಪ್ಪತ್ತರ ಓಕೆ.
ಬಂಧುಗಳೇ, ಈಗ ಯಾರು ಇದನ್ನ ನಿರ್ವಹಣೆ ಮಾಡ್ತಾ ಇದ್ರೆ ಅಥವಾ ಯಾರ್ಯಾರು ಲೆಕ್ಕ ಕೊಡಬೇಕು ಅವರೇ ಹೇಳಿರುವಂತದ್ದು, ಇದಿರುವಂತದ್ದೇ ನಮಗೆ ಮಾಹಿತಿ ಇಲ್ಲ. ಅಂದ್ರೆ ಈಗ ಸರ್ಕಾರಕ್ಕೆ ಯಾವುದೋ ಒಂದು ಟೆಂಡರ್ ಮುಖಾಂತರ ಇಡೀ ರಾಜ್ಯದಲ್ಲಿ ಆರು ಸಾವಿರ ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿದೀವಿ ಅಂತ ಹೇಳಿರೋರು ಅವ್ರು ಇಷ್ಟ ಬಂದಂಗೆ ಎಲ್ಲ ಒಂದ್ ಕಡೆ ಹಾಕೊಂಡು ಹೋಗಿ ಹಣವನ್ನ ಬಿಡುಗಡೆ ಮಾಡಿಸ್ಕೊಂಡಿರುವಂತದ್ದು ಕಂಡು ಬರುತ್ತಾ ಇದೆ ಮೇಲ್ನೋಟಕ್ಕೆ. ಯಾಕೆಂದ್ರೆ ಈಗ ಇದು ಇಲ್ಲಿ ಸಂಬಂಧಪಟ್ಟವ್ರು ಇಲ್ಲಿ ಬಂದು ಮಾಪನ ಮಾಡಿ ಈ ಗ್ರಾಮದಲ್ಲಿ ಇಷ್ಟು ಮಳೆ ಹುಯ್ದಿದೆ ಅಂತ ಹೇಳ್ಬೇಕು ಅಂದ್ರೆ ಇಲ್ಲಿಂದ ನಾಲ್ಕೂವರೆ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಮಳೆ ಮಾಪನ ಕೇಂದ್ರಕ್ಕೆ ಹೋಗಿ ಅಲ್ಲಿರುವಂತದ್ದನ್ನ ತಗೊಂಡು ವರದಿ ಕೊಡ್ತಾ ಇರುವಂತಹ ವ್ಯವಸ್ಥೆ ಇತ್ತು ಅಂತ ಹೇಳಿ ವಿಲೇಜ್ ಅಕೌಂಟೆಂಟ್ ದಿಲೀಪ್ ಕುಮಾರ್ ಅವರು ನಮ್ಗೆ ಹೇಳ್ತಾ ಇದ್ದಾರೆ. ಈಗ ನೀವೆಲ್ಲ ಲೈವ್ ಅಲ್ಲೂ ಕೇಳಿಸ್ಕೊಂಡ್ರು ಅವ್ರು ಮಾತಾಡಿದ್ದು. ಅಂದ್ರೆ ಇವಾಗ ಇದ್ರ ದೊಡ್ಡ ಮಟ್ಟದ ಹಗರಣ, ಇದರಲ್ಲಿ ಯಾರ್ಯಾರಿಗೆ ಸರ್ಕಾರದಿಂದ ಟೆಂಡರ್ ಹೋಗಿತ್ತು, ಏನಾಗಿದೆ, ಇದನ್ನ ಲೋಕಾಯುಕ್ತರು ದಯಮಾಡಿ ಇವತ್ತು ರಾಜ್ಯದಲ್ಲಿ ನಿನ್ನೆಯಿಂದ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ, ಯಾವ್ಯಾವ ಅಭಿವೃದ್ಧಿ ನಿಗಮ ಮಂಡಳಿಗಳಿದಾವೆ, ಇವೆಲ್ಲ ಒಂದು ಬಿಳಿ ಆನೆ ಇದ್ದಂತೆ ನಾವು ಇದನ್ನ ಸಾಕಿ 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 ಸುಸ್ತಾಗ್ತಾ ಇದ್ದೀವಿ. ಯಾವ್ಯಾವ ರಾಜಕಾರಣಿಗಳಿಗೆ ಅದೊಂಥರ ಆಶ್ರಯ ತಾಣವಾಗಿದೆ, ಯಾವ್ಯಾವ ರಾಜಕಾರಣಿಗಳಿಗೆ ಅಧಿಕಾರ ಸಿಗಲ್ವೋ, ಮಿನಿಸ್ಟರ್ಗಿರಿ ಸಿಗಲ್ವೋ ಅಂತವ್ರನ್ನ ಒಂದು ಅಧ್ಯಕ್ಷರು ಮಾಡೋದು, ಅಲ್ಲಿ ಕೂರ್ಸೋದು, ಅವರು ಬಿಳಿ ಆನೆ ತರ ನಾವು ಆ ಎಷ್ಟು ಹಾಕ್ಬೇಕು ಆನೆ ಸಾಕೋದಕ್ಕೆ ಎಷ್ಟು ಖರ್ಚಾಗುತ್ತೆ, ಆ ರೀತಿಯಾಗಿ ಹಣವನ್ನ ರಾಜ್ಯದ ಜನರ ತೆರಿಗೆ ಹಣವನ್ನ ಈ ರೀತಿ ನಾವು ರಾಜಕಾರಣಿಗಳನ್ನ ಸಾಕೋದಕ್ಕೆ, ಆಡಳಿತಕ್ಕೆ ಬರುವಂತ ಆಡಳಿತ ಪಕ್ಷದ ನಾಯಕರುಗಳನ್ನ ಸಾಕೋದಕ್ಕೆ ನಮ್ಮ ತೆರಿಗೆ ಹಣ ಪೋಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಇದೂ ಅಷ್ಟೇ, ಅದೇ ರೀತಿಯಾಗಿ ಯಾರೋ ಒಬ್ಬ ಬಂದು ಕೂತಿರ್ತಾನೆ ಆ ಮಂಡಳಿಗೆ, ಅವನ ಕಡೆಯಿಂದ ಒಂದು ಟೆಂಡರ್ ಮಾಡಿಸ್ಬೇಕು, ಟೆಂಡರ್ ಮಾಡಿಸಿ ಹೋಗಪ್ಪ ನೀನ್ ರಾಜ್ಯಾದ್ಯಂತ ಹಾಕಂಬ ಅಂತ ಹೇಳಿರ್ತಾರೆ. ಆ ನಿಟ್ಟಿನಲ್ಲಿ ಹಾಕಿರುವಂತ ವ್ಯವಸ್ಥೆ ಅಂತ ಕಾಣುತ್ತಿದ್ದು. ಹಾಗಾಗಿ ಇದನ್ನ ಮೈಂಟೈನು ಮಾಡ್ತಾ ಇಲ್ಲ. ಆ ಪ್ಯಾನಲ್ ಹೊಡೆದಾಗೆ ಸುಮಾರು ವರ್ಷ ಆಗೋಗಿರ್ಬೇಕು, ಇದು ಗೊತ್ತೇ ಇಲ್ವಲ್ಲ, ಇದಿದೆ ಅನ್ನೋದೇ ಗೊತ್ತಿಲ್ವಲ್ಲ.
ದಯಮಾಡಿ ರಾಜ್ಯದ ಜನ, ಈ ಗ್ರಾಮದವರು, ಪಾಪ ನಾನು ಹೇಳ್ತಾ ಇದ್ದೀನಿ, ದೊಡ್ಡಶೆಟ್ಕೆರೆ ಗ್ರಾಮದವರು ಅಟ್ಲೀಸ್ಟ್ ಇದೇನೋ ಹಾಕಿದ್ದಾರೆ, ಇದೇನು ಅನ್ನೋದನ್ನಾದ್ರೂ ಕೇಳಿ ನಿಮ್ ಗ್ರಾಮ ಪಂಚಾಯತಿ ಅವ್ರ ಹತ್ರ ಮಾತಾಡಿ, ಏನಣ್ಣ ಇದು ನಮ್ಮೂರ್ಗೆ ಏನೋ ತಂದಾಕ್ಬಿಟ್ಟಿದ್ದೀರಲ್ಲ ಏನಿದು ಅನ್ನೋದನ್ನಾದ್ರೂ ಕೇಳಿದ್ದಿದ್ರೆ ಅಟ್ಲೀಸ್ಟ್ ಇದರಿಂದ ನಿಮಗೂ ಅನುಕೂಲ ಆಗ್ತಿತ್ತು. ನಿಮ್ಮ ಊರಲ್ಲಿ ಏನ್ ಮಳೆ ಬರುತ್ತೆ, ಎಷ್ಟು ಸೆಂಟಿಮೀಟರ್ ಮಳೆ ಬಿದ್ದಿದೆ, ನೀವು ಮಳೆಯಿಂದ ಎಷ್ಟು ಬೆಳೆಯನ್ನ ಹಾಳು ಮಾಡ್ಕೊಂಡಿದ್ದೀರಾ, ಅದ್ರ ತಕ್ಕನಾಗಾದ್ರೂ ನಿಮ್ಗೆ ಹಣ ಸಿಕ್ತಿತ್ತು ಅನ್ನುವಂಥ ವಿಚಾರ. ದಯಮಾಡಿ ನಿಮ್ ನಿಮ್ಮ ಗ್ರಾಮದಲ್ಲಿ ಇವತ್ತಿಂದಾದ್ರೂ ನೋಡ್ಕೊಳ್ಳಿ. ಈ ರೀತಿಯಾದಂತಹ ಮಳೆ ಮಾಪನದ ವ್ಯವಸ್ಥೆ ಎಲ್ಲಾದ್ರೂ ಮಾಡಿದ್ರೆ ಅದು ಕಾರ್ಯನಿರ್ವಹಿಸ್ತಾ ಇದೆಯೋ ಇಲ್ವೋ ಅನ್ನೋದನ್ನ ತಿಳ್ಕೊಂಡು ಗ್ರಾಮ ಪಂಚಾಯತಿ ಅವ್ರಿಗೆ ತಿಳಿಸಿ, ನೋಡಪ್ಪ ನಮ್ಮೂರಲ್ಲಿ ಈ ತರದೊಂದು ಮಿಷಿನ್ ಇದೆ ನೋಡಿ, ಇದು ಕೆಲಸ ಮಾಡ್ತಾ ಇದೆಯೋ ಇಲ್ವೋ ಅನ್ನೋದನ್ನ ನೋಡಿ ಅಂತೇಳಿ. ಇದು ಇವತ್ತಿನಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯಾದ್ಯಂತ ಇರುವಂತಹ ಗ್ರಾಮ ಪಂಚಾಯತಿಗಳಲ್ಲಿ ಈ ಅಭಿಯಾನವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಮೊದಲನೇದಾಗಿ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯತಿಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಇದನ್ನ ರಾಜ್ಯಾದ್ಯಂತ ಮಾಡಿ ಎಷ್ಟು ಇದರಲ್ಲಿ ಲೂಟಿಯಾಗಿದೆ, ರಾಜ್ಯ ಸರ್ಕಾರಕ್ಕೆ ಎಷ್ಟು ಬೊಕ್ಕಸ ಹಾಳಾಗಿದೆ, ನಷ್ಟ ಆಗಿದೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ವಿಸ್ತೃತವಾಗಿ ತಿಳಿಸ್ತಾ ಹೋಗ್ತೀವಿ. ನಮಸ್ಕಾರ.